ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಆಪ್ಷನ್ ಹೇಳ್ತೆ: ಹಿಮಾಚಲ, ಗೌರಿಶಂಕರ, ಮೌಂಟ್ ಎವರೆಸ್ಟ್, K2 ಅಥವಾ Godwin Austen. Right, Godwin Austen. Claps ಹಾಕಿ. ಸೀದೋರಿಗೆ ಅದೇ ಪ್ರಶ್ನೆ. ಭಾರತದ ಭೂಸ್ವರೂಪ ವಿಭಾಗಗಳಲ್ಲಿ ಅತಿ ದೊಡ್ಡದು ಯಾವುದು? ಅಥವಾ ಭಾರತದ ಭೂಸ್ವರೂಪ ವಿಭಾಗಗಳಲ್ಲಿ ಅತಿ ಪುರಾತನವಾದುದು ಯಾವುದು? ಆಪ್ಷನ್ಸ್ ಕೇಳಿ. ಉತ್ತರದ ಮಹಾಮೈದಾನ, ಉತ್ತರದ ಪರ್ವತಗಳು, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ. ಭಾರತವನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅದ್ರಾಗ ಯಾವುದು ದೊಡ್ಡ ಭಾಗ ಅದ? ಆಪ್ಷನ್ಸ್ ಹೇಳಿದ್ದೇನ. ಉತ್ತರದ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ. ಈ ಪ್ರಶ್ನೆ ಸಿ ಗ್ರೂಪ್ನವರಿಗೆ ಅದ. ಯಾರು ಏನು ಹೇಳಂಗಿಲ್ಲ. ಸಿ ಇಲ್ಲದನ? ಭಾರತದ ಭೂಸ್ವರೂಪ ವಿಭಾಗಗಳಲ್ಲಿ ಅತಿ ದೊಡ್ಡದು ಯಾವುದು? ಉತ್ತರದ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ.
ಕರಾವಳಿ ಮೈದಾನ.
ತಪ್ಪು. ಡಿ ಗ್ರೂಪ್ ಯಾವ್ದು ಇದನ್ನ? Wrong answer. Option: ಉತ್ತರದ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನ. ಆ? ಅಲ್ಲ, ತಪ್ಪದ. ಆಪ್ಷನ್: ಕರಾವಳಿ ಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಉತ್ತರದ ಮಹಾಮೈದಾನ, ಉತ್ತರದ ಪರ್ವತಗಳು.
ಪರ್ಯಾಯ ಪ್ರಸ್ಥಭೂಮಿ. ಪರ್ಯಾಯ ಪ್ರಸ್ಥಭೂಮಿ.
Right, very good.
Buxar ಕದನವು ಬ್ರಿಟಿಷರು ಈ ಕೆಳಗಿನ ಪ್ರದೇಶಗಳ ಮೇಲಿನ ನಿಜವಾದ ಒಡೆಯರೆಂದು ದೃಢೀಕರಿಸಿತು. ಅವು ಯಾವ ಪ್ರದೇಶಗಳಂತ ಹೇಳ.
ಬಿಹಾರ ಮತ್ತು ಒರಿಸ್ಸಾ.
Okay, right answer. Bangala, Bihar, Orissa ಪ್ರದೇಶಗಳ ಮೇಲೆ ನಿಜವಾದ ಒಡೆಯರೆಂದು ದೃಢೀಕರಿಸಿತು. ಪಶ್ಚಿಮ ಘಟ್ಟಕ್ಕೆ ಸೇರಿರುವ ಶಿಖರ ಯಾವುದು? ಪಶ್ಚಿಮ ಘಟ್ಟಕ್ಕೆ ಸೇರಿರುವ ಶಿಖರ ಯಾವುದು? ಶಿಖರ ಸೇರಿದ ಪಶ್ಚಿಮ ಘಟ್ಟಕ್ಕ? ದಕ್ಷಿಣ ಶಿಖರ. Wrong answer.
Anaimudi, right answer. ದಿನವೊಂದಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ವ್ಯಾಪಾರಸ್ಥರಿಗೆ ಹೆಚ್ಚು ಸೂಕ್ತವಾದ ಬ್ಯಾಂಕ್ ಖಾತೆ. ಬ್ಯಾಂಕುಗಳು ಸಾಮಾನ್ಯವಾಗಿ ಈ ಕೆಳಗಿನ ಖಾತೆಯ ಠೇವಣಿಗೆ ಬಡ್ಡಿ ನೀಡುವುದಿಲ್ಲ. ಈ ಕೆಳಗಿನ ಖಾತೆಗೆ ಬ್ಯಾಂಕುಗಳು ಓವರ್ ಡ್ರಾಫ್ಟ್ ಸೌಲಭ್ಯಗಳನ್ನು ನೀಡುತ್ತವೆ. ಈಗ ಓಕೆ, ರೈಟ್ ಆನ್ಸರ್, ಚಾಲ್ತಿ ಖಾತೆ. ಕಾನ್ಸ್ಟಾಂಟಿನೋಪಲ್ ಅನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲೆಂದು ಕರೆಯಲಾಗುತ್ತಿತ್ತು, ಏಕೆಂದರೆ ಇದು
ಪೂರ್ವ ರಾಷ್ಟ್ರಗಳೊಂದಿಗಿನ ವ್ಯಾಪಾರಕ್ಕೆ ಭೂಮಾರ್ಗವಾಗಿತ್ತು.
Okay, right answer. 1453ರಲ್ಲಿ ಕಾನ್ಸ್ಟಾಂಟಿನೋಪಲ್ ಇರ್ತದಲ್ಲ, ಅದಕ್ಕೆ ಯಾರು ತಗೋತಾರ ಅಂದ್ರೆ ತಮ್ಮ ವಶಕ್ಕೆ ತಗೋತಾರ ಅಂತವ್ರು ಯಾರು ಅಂತ? Ottoman. Okay, very good, right answer. Madam, ಈ ಗ್ರೂಪ್ ಮಾರ್ಕ್ಸ್.
ಈ ಗ್ರೂಪ್ನವ್ರಿಗೆ ಹಾಕ್ರಿ.
ಸಾಕ್ಷರತಾ ಹೆಚ್ಚಳ.
ಇಲ್ಲ ಇಲ್ಲ, ಮತ್ತೊಂದು ಸಲ.
ಸಾಕ್ಷರತಾ ಹೆಚ್ಚಳ.
ಹೆಸರು ಡ್ಯಾಶ್ ನದಿಯಿಂದ.
ಸಿಂಧು ನದಿ.
ಸಿಂಧೂ ನದಿ, ರೈಟ್ ಆನ್ಸರ್.
ಕ್ಲ್ಯಾಪ್ಸ್ ಹಾಕಬೇಕಲ್ಲ ನೀವು. ಆ?